ಎಲ್ಲ Pustaka Premiಗಳಿಗೆ ನಮಸ್ಕಾರಗಳು. ಕನ್ನಡದ ಭಗವದ್ಗೀತೆ ಎಂದೇ ಹೆಸರಾಗಿರುವ ಮಂಕುತಿಮ್ಮನ ಕಗ್ಗ ಯುಗದ ಕವಿ ಡಿ ವಿ ಜಿ ಗುಂಡಪ್ಪನವರು ಮೇರು ಕೃತಿಯಾಗಿದೆ. ಎಪ್ಪತ್ತೊಂದನೆಯ ಕಗ್ಗ ನಂಟುಗಳ ಗಂಟು. ಡಿ ವಿ ಜಿ ಗುಂಡಪ್ಪನವರು ಇದರ ಬಗ್ಗೆ ಹೀಗೆ ಹೇಳಿದ್ದಾರೆ. ಸೂರ್ಯನಿಗೂ ಕಿರಣಕ್ಕೂ ಒಂದು ನಂಟು ಇರುವಂತೆ ಆಕಾಶಕ್ಕೂ ನೀರಿಗೂ ಉಂಟು. ಹಾಗೆಯೇ ಭೂಮಿಗೂ ಚಲನೆಗೂ ನಂಟು ಉಂಟು, ಗಾಳಿಗೂ ಉಂಟು. ಈ ವಿಶ್ವವು ನಾನಾ ನಂಟುಗಳ ಗಂಟು ಆಗಿರುವುದು ಎನ್ನುತ್ತಾರೆ. ಎಪ್ಪತ್ತೆರಡನೆಯ ಕಗ್ಗ ನಂಟು. ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳುತ್ತಾರೆ. ಈ ಪ್ರಪಂಚದಲ್ಲಿ ಇರುವರೆಲ್ಲರೂ ಒಂದಲ್ಲ ಒಂದು ರೀತಿಯ ನೆಂಟರು. ಈ ಬಾಂಧವ್ಯದ ಜಡೆಯ ಬೆಳೆಸುವಂತೆ ಯಾವನು ಮಾಡುವನು ಹೇಳಿ. ಜೀವಿ ಜೀವಿಗಳಿಗೂ ನಂಟು, ಜಡ ಚೇತನಗಳಿಗೂ ನಂಟು. ಈ ನಂಟು ಯಾವುದಕ್ಕೆ ಅಂಟಿಲ್ಲ ಎನ್ನುವುದರ ಬಗ್ಗೆ ಹೇಳಿದ್ದಾರೆ. ಎಪ್ಪತ್ತ್ಮೂರನೆಯ ಕಗ್ಗ ನಂಟು ಅಥವಾ ಗಂಟು. ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳುತ್ತಾರೆ. ಬ್ರಹ್ಮನಿರ್ಮಿತ ಜಗತ್ತು ನಂಟು ತಂಟೆಗಳ ಗಂಟಾಗಿದೆ. ಇವುಗಳ ಗೋಡೆಯು ನನಗಿಲ್ಲ ಎಂದು ಹೇಳಬೇಡ. ಒಳ ಜಗಕ್ಕೆ ಮಾತ್ರವೇ ನೀನು ಒಂಟಿಯಾಗಿರುವೆ, ಹೊರ ಜಗತ್ತಿಗೆ ಬಂಟನಾಗಿರುವೆ. ಆದ್ದರಿಂದ ನೀನು ನಿನ್ನ ಜೀವನವನ್ನು ಲೋಕಕ್ಕೆ ಹೊಂದಿಸಿಕೊಂಡು ಬದುಕು ಎನ್ನುತ್ತಾರೆ. ಎಪ್ಪತ್ನಾಲ್ಕನೆಯ ಕಗ್ಗ ಮಾಯೆ. ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳುತ್ತಾರೆ. ಒಮ್ಮೆ ಬ್ರಹ್ಮನಿಗೆ ಕೆಲಸವಿಲ್ಲದೆ ಒಂಟಿತನ ಕಾಡಿ ಬೇಸರಕ್ಕೆ ಆಯಿತಂತೆ. ಆಗ ನಾನು ಕೋಟಿ ಕೋಟಿ ರೂಪದಿಂದ ಕಾಣಿಸುವೆನು ಎಂದು ಪ್ರಕಟಿಸಿದನಂತೆ. ಅವನ ಬಯಕೆಯೇ ಮಾಯೆ, ನಾವೆಲ್ಲರೂ ಆ ಮಾಯೆಯಲ್ಲಿಯೇ ಮುಳುಗಿದ್ದೇವೆ ಎನ್ನುತ್ತಾರೆ. ಎಪ್ಪತ್ತೈದನೆಯ ಕಗ್ಗ ನೊರೆ ಸೃಷ್ಟಿ. ಡಿ ವಿ ಜಿ ಗುಂಡಪ್ಪನವರು ಇದರ ಬಗ್ಗೆ ಹೀಗೆ ಹೇಳುತ್ತಾರೆ. ತನಗೆ ಜೀವವಿತ್ತ ಬೀಜವನ್ನು ಇಲ್ಲವಾಗಿಸು ಮರವು ವಿಸ್ತರಿಸುವಂತೆ ಸೃಷ್ಟಿಯು ತನ್ನ ಮೂಲವನ್ನೇ ಮರೆಮಾಚಿ ಮರೆಯುವುದು. ನೊರೆಯು ಸೃಷ್ಟಿಯಷ್ಟೇ ಅಲೇ ಬ್ರಹ್ಮನೇ ಎನ್ನುತ್ತಾನೆ. ಎಪ್ಪತ್ತಾರನೆಯ ಕಗ್ಗ ಸರಸ ಮತ್ತು ವಿರಸದಲ್ಲಿ. ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳುತ್ತಾರೆ. ಒಂಟಿಯಾಗಿದ್ದ ಬ್ರಹ್ಮನು ಅನೇಕವಾಗಲು ಬಯಸಿದನು, ವಿಶ್ವವಾಗಿ ವಿರಾಜಿಸಿದ್ದಾನೆ, ಮಹಿಮೆಯಿಂದ ಮೆರೆದಿದ್ದಾನೆ. ಪ್ರಕೃತಿಯು ಪಾತ್ರ ವಹಿಸಿದೆ. ಮಾಯೆಯ ಸರಸ ವಿರಸ ವ್ಯಾಪಾರಗಳಲ್ಲಿ ಬ್ರಹ್ಮನು ನಿರ್ಲಿಪ್ತನಾಗಿ ವಿಹರಿಸುತ್ತಿದ್ದಾನೆ ಎನ್ನುತ್ತಾರೆ. ಎಪ್ಪತ್ತೇಳನೆಯ ಕಗ್ಗ ರತ್ನವೇ ಬ್ರಹ್ಮ. ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳುತ್ತಾರೆ. ತನ್ನ ಕಾಂತಿಯನ್ನು ಸ್ಮರಿಸಿ ಮೈಮರೆತು ರತ್ನವೇ ಬ್ರಹ್ಮ. ತನ್ನ ಬಣ್ಣದ ಗರಿಗಳ ಚೆಲುವಿಗೆ ಸೋತ ನವಿಲು ತನ್ನನ್ನು ತಾನೇ ಮರೆಯುವಂತೆ ಬ್ರಹ್ಮನನ್ನು ತನ್ನ ಸೃಷ್ಟಿ ಸೊಬಗಿನ ಸೋತು ತನ್ನನ್ನು ತಾನೇ ಮರೆಮಾಚಿದ್ದಾನೆ ಎನ್ನುತ್ತಾರೆ. ಎಪ್ಪತ್ತೆಂಟನೆಯ ಕಗ್ಗ ಬ್ರಹ್ಮಲೀಲೆ. ಡಿ ವಿ ಜಿ ಗುಂಡಪ್ಪನವರು ಇದರ ಬಗ್ಗೆ ಹೀಗೆ ಹೇಳುತ್ತಾರೆ. ತರುಣಿಯು ತನ್ನ ಒಡವೆಗಳನ್ನು ಧರಿಸುತ್ತಾ ತೆಗೆಯುತ್ತಾ ಕನ್ನಡಿಯಲ್ಲಿ ತಾನೊಂದನ್ನು ನೋಡಿಕೊಳ್ಳುತ್ತಾ ವಿಲಾಸದಲ್ಲಿ ಮೈಮರೆಯುವಂತೆ ವಿಶ್ವದಲ್ಲಿ ಬ್ರಹ್ಮನು ಮೈಮರೆಯುವನು ಎನ್ನುತ್ತಾನೆ.
ಎಪ್ಪತ್ತೊಂಬತ್ತನೆಯ ಕಗ್ಗ ಬ್ರಹ್ಮನಾಟ. ಡಿ ವಿ ಜಿ ಗುಂಡಪ್ಪನವರು ಇದರ ಬಗ್ಗೆ ಹೀಗೆ ಹೇಳಿದ್ದಾರೆ: ಬಾಲಕನು ಬರೆಯುವ ಕಪ್ಪು ಹಲಿಗೆಯನ್ನು ಒಡೆದು ಅದನ್ನು ಮರಳಿ ಜೋಡಿಸಲು ಯತ್ನಿಸಿ ವೃದ್ಧಾಶ್ರಮ ಪಡುವಂತೆ ಪರಬ್ರಹ್ಮನು ಜಗವನ್ನು ಸರಿಪಡಿಸುವ ಆಟದಲ್ಲಿ ಮೈಮರೆತಿದ್ದಾನೆ ಎನ್ನುತ್ತಾರೆ ಡಿ ವಿ ಜಿ ಗುಂಡಪ್ಪನವರು. ಎಂಬತ್ತನೆಯ ಕಗ್ಗ ಚೀಟಿ ಆಟ. ಗಂಜಿಫ್ ಮತ್ತು ಇಸ್ಪೇಟ್ ಆಟಗಳು ಚೀಟಿ ಆಟವೆನಿಸುತ್ತವೆ. ಒಬ್ಬನೇ ವಿನೋದಕ್ಕಾಗಿ ಇಸ್ಪೇಟ್ ಆಟ ಆಡಬೇಕೆನಿಸಿದಾಗ ಎಲೆಯನ್ನು ಹಾಕಿ ಎದುರಾಳಿ ಇರುವಂತೆ ಭಾವಿಸಿ ಆತನ ಪರವಾಗಿ ತಾನೇ ಆಟ ಆಡಬೇಕೆನಿಸುತ್ತದೆ. ದ್ವಿಪಾತ್ರ ವಹಿಸುತ್ತಾನೆ. ಹಾಗೆಯೇ ಬ್ರಹ್ಮನು ಸೃಷ್ಟಿಯಲ್ಲಿ ಜೀವಿಗಳ ಜಾಗದಲ್ಲಿ ಕುಳಿತು ತನ್ನನ್ನು ತಾನೇ ಮೈಮರೆತಿದ್ದಾನೆ ಎನ್ನುತ್ತಾರೆ. ಇದೇ ಥರದ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಎಲ್ಲ Pustaka Premiಗಳಿಗೂ ತುಂಬು ಹೃದಯದ ಧನ್ಯವಾದಗಳು.